ಟಾಲಿವುಡ್ ಸೂಪರ್ ಸ್ಟಾರ್ Pushpa ಖ್ಯಾತಿಯ Allu Arjun ವಿಚಾರದಲ್ಲಿ ಇದೀಗ ರಾಜಕೀಯ ಬಿಸಿ ಶುರುವಾಗಿದೆ. ಥಿಯೇಟರ್ನಲ್ಲಿ ಕಾಲ್ತುಳಿತ ಮತ್ತು ಮಹಿಳೆಯ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Allu Arjun ಬಂಧನದ ಬಳಿಕ ಶುರುವಾದ ಚರ್ಚೆಗಳು ಇದೀಗ ರಾಜಕೀಯ ತಿರುವನ್ನ ಪಡೆದುಕೊಂಡಿವೆ. Pushpa Allu Arjun ಬಂಧನದ ಬಳಿಕ ತೆಲಂಗಾಣದಲ್ಲಿ ಶುರುವಾಗಿರುವ ರಾಜಕೀಯ ಗದ್ದಲದ ಲಾಭ ಪಡೆಯೋಕೆ BJP ತಂತ್ರ ಹೆಣೆದಂತೆ ಕಾಣ್ತಿದೆ. ಟಾಲಿವುಡ್ ಸ್ಟಾರ್ಗಳನ್ನ ತನ್ನ ಕಡೆ ಸೆಳೆಯೋಕೆ BJP ಯತ್ನ ನಡೆಸ್ತಿದೆ ಅನ್ನುವಂತೆ ಕಾಣಿಸ್ತಾ ಇದೆ. ಕಳೆದ ವರ್ಷದ ವಿಧಾನಸಭೆ ಚುನಾವಣೆ ಮತ್ತು ಈ ವರ್ಷ ನಡೆದ ಲೋಕಸಭೆ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಗಮನಾರ್ಹ ಏಳಿಗೆ ಕಂಡಿರುವ BJP ತೆಲಂಗಾಣದಲ್ಲಿ ತನ್ನ ರಾಜಕೀಯ ವ್ಯಾಪ್ತಿ ವಿಸ್ತರಣೆಗೆ ಎಲ್ಲ ರೀತಿಯ ಪ್ರಯತ್ನಗಳನ್ನ ಮಾಡ್ತಿದೆ. ತೆಲಂಗಾಣ ರಾಜಕೀಯದಲ್ಲಿ ಗಟ್ಟಿಯಾಗಿ ಬೇರೂರೋಕೆ ಯತ್ನಿಸುತ್ತಿರುವ BJP Pushpa 2 ಚಿತ್ರದ ಸ್ಟಾರ್ Allu Arjun ಅವರ ಬಂಧನದ ಬಳಿಕ ರಾಜ್ಯದಲ್ಲಿ ಉಂಟಾಗಿರುವ ರಾಜಕೀಯ ಗದ್ದಲದ ಲಾಭ ಪಡೆಯೋಕೆ ಯತ್ನಿಸುತ್ತಿರುವುದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ದಕ್ಷಿಣ ಭಾರತದ ರಾಜಕೀಯದಲ್ಲಿ ಸಿನಿಮಾ ನಟರ ಪ್ರಭಾವ ಬಹಳ ದೊಡ್ಡದು. ಇದು BJP ಗೆ ಚೆನ್ನಾಗೇ ತಿಳಿದಿದೆ. ಅದರಲ್ಲೂ Allu Arjun ಈಗ ಪ್ಯಾನ್ ಇಂಡಿಯಾ ಸೂಪರ್ ಸ್ಟಾರ್. ಅವರ ಖ್ಯಾತಿಯ ಪೂರ್ಣ ಲಾಭ ಪಡೆಯೋಕೆ BJP ಪ್ರಯತ್ನಿಸ್ತಾ ಇದೆ. ಚಿತ್ರತಾರೆಯರ ವರ್ಚಸ್ಸಿನ ಅನುಕೂಲ ಪಡೆಯೋದಕ್ಕಾಗಿ ಟಾಲಿವುಡ್ ಪರವಾಗಿ BJP ನಾಯಕರು ಮಾತಾಡ್ತಿದ್ದಾರೆ. ಹಲವು ನಟರು ರಾಜಕೀಯ ಪಕ್ಷಗಳ ಜೊತೆ ಸೇರೋಕೆ ಹಿಂದೇಟು ಹಾಕ್ತಿದ್ರೆ BJP ಮಾತ್ರ ಚುನಾವಣೆ ಸಂದರ್ಭದಲ್ಲಿ ಚಿತ್ರತಾರೆಯರ ವರ್ಚಸ್ಸಿನ ಸದ್ಬಳಕೆಯ ಲೆಕ್ಕಾಚಾರದಲ್ಲಿರುತ್ತೆ. BJP ಸಂಸದ anurag thakur ಬುಧವಾರ ನಟ Allu Arjun ಅವರ ಬೆಂಬಲಕ್ಕೆ ನಿಂತಿದ್ದು, ಕೆಲವರು Allu Arjun ಅವರ ಘನತೆಗೆ ಧಕ್ಕೆ ತರೋಕೆ ಪ್ರಯತ್ನಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಮಾಧ್ಯಮಗಳ ಜೊತೆ ಮಾತಾಡಿದ anurag thakur, ನೀವು ಚಲನಚಿತ್ರೋದ್ಯಮದಲ್ಲಿ ತೆಲುಗು ನಟರ ಕೊಡುಗೆಯನ್ನ ನೋಡಿದ್ರೆ ಅವರು ಚಲನಚಿತ್ರ ಮತ್ತು ಭಾರತೀಯ ಚಿತ್ರರಂಗವನ್ನ ಜಾಗತಿಕ ನಕ್ಷೆಯಲ್ಲಿ ಇರಿಸಿರುವುದನ್ನ ನೋಡಬಹುದು. ಆದರೆ ಕೆಲವರು ಅವರ ಘನತೆಗೆ ಧಕ್ಕೆ ತರೋಕೆ ಪ್ರಯತ್ನಿಸುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ನರೇಂದ್ರ ಮೋದಿ ಸರ್ಕಾರದಲ್ಲಿ ಅಲ್ಲು ಅರ್ಜುನ್ಗೆ ರಾಷ್ಟ್ರ ಪ್ರಶಸ್ತಿ, ಮೆಗಾಸ್ಟಾರ್ ಚಿರಂಜೀವಿಗೆ ಜೀವಮಾನ ಸಾಧನೆ ಪ್ರಶಸ್ತಿ ಸಿಕ್ಕಿದೆ. ಅವರ ಕೊಡುಗೆಯನ್ನ ಇಡೀ ದೇಶ ಮತ್ತು ವಿಶ್ವವೇ ಮೆಚ್ಚಿಕೊಂಡಿದೆ. ಇನ್ನೊಂದ್ ಕಡೆ ತ್ರಿಬಲ್ ಆರ್, Pushpa, ಕೆಜಿಎಫ್, ಬಾಹುಬಲಿ ಇವೆಲ್ಲವೂ ಭಾರತೀಯ ಚಿತ್ರರಂಗಕ್ಕೆ ಖ್ಯಾತಿಯನ್ನ ತಂದುಕೊಟ್ಟಿವೆ. ವಿವಾದಗಳನ್ನ ಸೃಷ್ಟಿ ಮಾಡುವ ಬದಲು ಸಂವಾದ ನಡೆಸೋಕೆ ಪ್ರಯತ್ನಿಸಬೇಕು, ಸುರಕ್ಷತೆಯನ್ನ ನೋಡ್ಕೊಳ್ಳಿ ಮತ್ತು ರಾಜಕೀಯ ಮಾಡಬೇಡಿ ಅಂತ ಹೇಳಿದ್ದಾರೆ anurag thakur.
Telugu actors ने, अगर आप उनका योगदान देखें तो फिल्म को और भारतीय सिनेमा को ग्लोबल मैप पे ले जाने को उन्होंने काम किया है। बहुत बड़ा कंट्रीब्यूशन हमारे फिल्म इंडस्ट्री का, अभिनेताओं का है। नरेंद्र मोदी जी की सरकार में Allu Arjun जी को मिला, चिरंजीवी जी को लाइफ टाइम अचीवमेंट अवार्ड मिला। एक और तो उनके योगदान को पूरा देश और दुनिया सराह रहा है। मुझे लगता है किसी कंट्रोवर्सी को खड़ा करने की बजाय प्रयास होना चाहिए कि संवाद हो, सुरक्षा का ख्याल रखा जाए, ना कि राजनीति की जाए।
ಇನ್ನು ನಟ Allu Arjun ಅವರನ್ನ ತಮಿಳುನಾಡು BJP ಅಧ್ಯಕ್ಷ ಕೆ annamalai ಅವರು ಕೂಡ ಬೆಂಬಲಿಸಿದ್ದಾರೆ. ಇದೇ ವೇಳೆ ಅವರು ತೆಲಂಗಾಣ ಮುಖ್ಯಮಂತ್ರಿ revanth reddy ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. BJP ನಾಯಕ ಕೆ annamalai ಮಂಗಳವಾರ ಸಿಎಂ revanth reddy ಅವರನ್ನ ಗುರಿಯಾಗಿಸಿಕೊಂಡು ಕಿಡಿಕಾರಿದ್ದಾರೆ. revanth reddy ತೆಲಂಗಾಣದಲ್ಲಿ ಸೂಪರ್ ಸ್ಟಾರ್ ಯಾರು ಅನ್ನೋ ಸ್ಪರ್ಧೆಯನ್ನ ಸೃಷ್ಟಿ ಮಾಡೋಕೆ ಪ್ರಯತ್ನಿಸುತ್ತಿದ್ದಾರೆ. ಅವರು ಅಲ್ಲು ಅರ್ಜುನ್ಗಿಂತ ದೊಡ್ಡ ಸೂಪರ್ ಸ್ಟಾರ್ ಅಂತ ತೋರಿಸೋಕೆ ಪ್ರಯತ್ನಿಸುತ್ತಿದ್ದಾರೆ. ಈಗಲೂ ಅವರು Congress ನಲ್ಲಿ ನಟಿಸ್ತಿದ್ದಾರೆ. ಅವರು ತೆಲಂಗಾಣದ ಪ್ರಮುಖ ನಟ ಅಂತ ಟೀಕಿಸಿದ್ದಾರೆ.
Allu Arjun ರಾಷ್ಟ್ರ ಪ್ರಶಸ್ತಿ ವಿಜೇತ ನಟ. ಆದರೆ Allu Arjun ನೇರವಾಗಿ ಈ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ. ಅವರ ವಿರುದ್ಧ ಕೊಲೆ ಯತ್ನ ಪ್ರಕರಣ ದಾಖಲಿಸೋದು ಅಥವಾ ಠಾಣೆಗೆ ಕರೆಸೋದು ಸರಿಯಲ್ಲ. Congress ಸಚಿವರು ಮತ್ತು ನಾಯಕರು ಈ ರೀತಿಯ ರಾಜಕೀಯ ಮಾಡ್ತಿರೋದು ಸರಿಯಲ್ಲ ಅಂತ annamalai ಕಿಡಿಕಾರಿದ್ದಾರೆ.
I think he's trying to compete who's the superstar in Telangana. He's trying to show that he's a superstar than Allu Arjun. He should go to a movie and say, okay, I'm a bigger actor because I can pull in more people. That is the way to fight with them. Using your state powers. You have a lot of state powers. State powers are given to you because you want to serve the people well. Victimizing and bullying is unacceptable. Now, what is happening in the whole case is a clear case of victimization and a clear case of bullying. In crime, we all know intention. Is Allu Arjun had an intention when he come to the theatre that somebody will die? Did Allu Arjun had a motive somebody will die? Did Allu Arjun knew for a fact somebody will die? After the episode, the way the Chief Minister, Mr. Revanth Reddy Garu, speaks about Allu Arjun, I only see a bit of hatred. I don't see the neutrality in CM's speech or his words and deeds.
Congress ಸರ್ಕಾರ ಸಿನಿಮಾ ಕ್ಷೇತ್ರವನ್ನ ಗುರಿಯಾಗಿಸಿದೆ ಅಂತ ಮೋದಿ ಸಂಪುಟದಲ್ಲಿ ಗೃಹ ಖಾತೆಯ ರಾಜ್ಯ ಸಚಿವ ಬಂಡಿ ಸಂಜಯ್ ಆರೋಪಿಸಿದ್ದಾರೆ. ಕಾಲ್ತುಳಿತದಲ್ಲಿ ಮಹಿಳೆ ಮೃತಪಟ್ಟಿರುವುದನ್ನ ಪ್ರತಿಯೊಬ್ಬರೂ ಖಂಡಿಸ್ತಾರೆ ಮತ್ತು ಗಾಯಗೊಂಡವರು ಶೀಘ್ರ ಗುಣಮುಖರಾಗ್ಲಿ ಅಂತಾನೆ ಆಶಿಸ್ತಾರೆ. ಆದರೆ ಎಐಎಂಐಎಂ ಸದಸ್ಯರೊಬ್ಬರು ವಿಧಾನಸಭೆಯಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸೋಕೆ ಅವಕಾಶ ನೀಡುವ ಮೂಲಕ ಮತ್ತೊಂದು ಸಮಸ್ಯೆಯನ್ನ ಸೃಷ್ಟಿ ಮಾಡಿರೋದು ನಾಚಿಕೆಗೇಡು. Congress ಸರ್ಕಾರ ಎಐಎಂಐಎಂ ಜೊತೆ ಸೇರಿ ಸಿನಿಮಾ ಕ್ಷೇತ್ರವನ್ನ ಮುಗಿಸೋಕೆ ಪಿತೂರಿ ನಡೆಸ್ತಿದೆ ಅಂತ ಹೇಳಿದ್ದಾರೆ. ಇನ್ನು ರಾಜಕೀಯ ಲಾಭ ಪಡೆಯೋಕೆ ಪ್ರಯತ್ನಿಸ್ತಿರೋದು BJP ಮಾತ್ರವಲ್ಲ, ಬಿಆರ್ಎಸ್ ಕೂಡ ಅದನ್ನೇ ಮಾಡ್ತಿದೆ. Allu Arjun ಅವರ ಮನೆಯ ಮೇಲೆ ದಾಳಿ ನಡೆದ ಬಗ್ಗೆ BJP ನಾಯಕರು ಮೊದಲಿಗೆ ಪ್ರತಿಕ್ರಿಯಿಸಿದ್ರು. ಇಂತಹ ಅವಕಾಶಗಳನ್ನ ರಾಜಕೀಯ ಪಕ್ಷಗಳು ಬಳಸಿಕೊಳ್ಳುವುದು ಸ್ವಾಭಾವಿಕ. ಆದರೆ ಟಾಲಿವುಡ್ ಬೆಂಬಲ ಗಳಿಸೋಕೆ BJP ಮತ್ತು ಬಿಆರ್ಎಸ್ ಸ್ಪರ್ಧೆಗೆ ಬಿದ್ದಿರೋದು ಕುತೂಹಲದ ಸಂಗತಿ ಅಂತ ರಾಜಕೀಯ ವಿಶ್ಲೇಷಕರೊಬ್ಬರು ಹೇಳಿರುವುದಾಗಿ ಪ್ರಜಾವಾಣಿ ವರದಿ ಮಾಡಿದೆ. Pushpa 2 the rule ಚಿತ್ರದ ಪ್ರೀಮಿಯರ್ ಶೋ ವೇಳೆ ಹೈದರಾಬಾದ್ನ ಥಿಯೇಟರ್ನಲ್ಲಿ ಕಾಲ್ತುಳಿತದಿಂದ ಮಹಿಳೆಯೊಬ್ಬರು ಮೃತಪಟ್ಟ ಬಳಿಕ Allu Arjun ವಿರುದ್ಧ ತೆಲಂಗಾಣ ಪೊಲೀಸರು ಕ್ರಮ ಕೈಗೊಂಡಿದ್ರು. ಈ ಸಂಬಂಧ ಪೊಲೀಸರು ಮಂಗಳವಾರ Allu Arjun ಅವರನ್ನ 3 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ರು. ಇದಕ್ಕೂ ಮುನ್ನ Allu Arjun ನಿವಾಸದ ಮೇಲೂ ದಾಳಿ ನಡೆದಿತ್ತು. Allu Arjun ಅವರ ನಿವಾಸದ ಮೇಲೆ ದಾಳಿ ನಡೆಸಿದ ಪ್ರಕರಣದಲ್ಲಿ ಬಂಧಿಸಿದ್ದ 6 ಮಂದಿಗೆ ಸ್ಥಳೀಯ ನ್ಯಾಯಾಲಯ ಸೋಮವಾರ ಜಾಮೀನು ಮಂಜೂರು ಮಾಡಿದೆ. ಈ 6 ಮಂದಿ ತಾವು ಉಸ್ಮಾನಿಯಾ ವಿಶ್ವವಿದ್ಯಾನಿಲಯದ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರು ಅಂತ ಹೇಳ್ಕೊಂಡಿದ್ರು. Allu Arjun ಅವರ ಮನೆ ಮೇಲೆ ಟೊಮೊಟೊ ಎಸೆದು ಹೂಕುಂಡಗಳನ್ನ ಧ್ವಂಸ ಮಾಡಿದ್ರು. Allu Arjun ಅವರ ನಿವಾಸದ ಭದ್ರತೆಯನ್ನ ಹೆಚ್ಚಿಸಲಾಗಿದೆ ಅಂತ ಪಶ್ಚಿಮ ವಲಯದ ಡಿಜಿಪಿ SM Vijay Kumar ತಿಳಿಸಿದ್ದಾರೆ. ಮಹಿಳೆಯ ಸಾವಿನ ಪ್ರಕರಣದಲ್ಲಿ ತನ್ನ ಮೇಲಿನ ಆರೋಪಗಳನ್ನ ಸುಳ್ಳು ಅಂತ Allu Arjun ನಿರಾಕರಿಸಿದ್ರು. ಅವರಿಗೆ ತಿರುಗೇಟು ನೀಡಿದ್ದ ತೆಲಂಗಾಣ ಪೊಲೀಸರು Allu Arjun ಥಿಯೇಟರ್ನಲ್ಲಿದ್ದ ವಿಡಿಯೋ ರಿಲೀಸ್ ಮಾಡಿದ್ರು. ಈ ನಡುವೆ ತೆಲಂಗಾಣದ ಸಚಿವೆ ಸೀತಕ್ಕ ಅಂತಾನೆ ಕರೆಯಲ್ಪಡುವ ಅನುಸೂಯ ಅವರು Pushpa ಸಿನಿಮಾಗೆ ರಾಷ್ಟ್ರೀಯ ಪ್ರಶಸ್ತಿ ಕೊಟ್ಟಿದ್ದನ್ನ ಪ್ರಶ್ನಿಸಿದ್ರು.
ಜೈ ಭೀಮ್ನಂತಹ ಚಿತ್ರಕ್ಕೆ Pushpa ಸಿನಿಮಾವನ್ನ ಹೋಲಿಸಿದ್ದ ಸೀತಕ್ಕ ಸಾಮಾಜಿಕವಾಗಿ ಮಹತ್ವದ ವಿಷಯಗಳನ್ನ ಎತ್ತುವ ಬದಲು ವಿವಾದಾತ್ಮಕ ವ್ಯಕ್ತಿಗಳನ್ನ ವೈಭವೀಕರಿಸುವ ಸಿನಿಮಾಗಳಿಗೆ ಮನ್ನಣೆ ನೀಡುವುದು ಸರಿಯಲ್ಲ ಅಂತ ಹೇಳಿದ್ರು. ಜೈ ಭೀಮ್ನಂತಹ ದುರ್ಬಲರ ಹಕ್ಕುಗಳ ಕುರಿತ ಸಿನಿಮಾಗೆ ರಾಷ್ಟ್ರೀಯ ಪ್ರಶಸ್ತಿ ಬಂದಿಲ್ಲ, ಪೊಲೀಸರನ್ನ ನಗ್ನಗೊಳಿಸಿ ಹೊಡೆಯುವ ಕಳ್ಳ ಸಾಗಾಣಿಕೆದಾರನ ಚಿತ್ರಕ್ಕೆ ಪ್ರಶಸ್ತಿ ಬಂದಿದೆ, ಇದು ಯಾವ ಸಂದೇಶ ರವಾನಿಸುತ್ತೆ ಅಂತ ಅವರು ಕೇಳಿದ್ರು. ಇದು Congress ಮತ್ತು ಟಾಲಿವುಡ್ ನಡುವೆ ಸಂಘರ್ಷದ ಮೊದಲ ಪ್ರಕರಣ ಅಲ್ಲ. ಇತ್ತೀಚೆಗೆ ಈ ಸಂಘರ್ಷ ತುಂಬಾ ಹೆಚ್ಚಾಗಿದೆ. ತೆಲುಗು ನಟ ಅಕ್ಕಿನೇನಿ ನಾಗಾರ್ಜುನ್ ಅವರ ಮಾಲೀಕತ್ವದ ಎನ್ ಕನ್ವೆನ್ಷನ್ ಸೆಂಟರ್ ಅನ್ನ ಕೆರೆ ಒತ್ತುವರಿ ಜಾಗದಲ್ಲಿ ನಿರ್ಮಿಸಲಾಗಿದೆ ಎಂಬ ಆರೋಪದ ಮೇಲೆ revanth reddy ನೇತೃತ್ವದ ಸರ್ಕಾರ ನೆಲಸಮಗೊಳಿಸಿದ ನಂತರ ಟಾಲಿವುಡ್ ಜೊತೆಗೆ ಸಂಘರ್ಷ ಆರಂಭ ಆಗಿತ್ತು. Congress ಸಚಿವೆ ಕೊಂಡಾ ಸುರೇಖಾ ಅವರು ನಾಗಾರ್ಜುನ ಕುಟುಂಬದ ವಿರುದ್ಧ ಹೇಳಿಕೆ ನೀಡಿದ ನಂತರ ಅದು ಮತ್ತಷ್ಟು ಬಿಗಡಾಯಿಸಿತ್ತು. ಇನ್ನು 2025ರಲ್ಲಿ ಚುನಾವಣೆ ನಡಿಬೇಕಿರುವ ಬಿಹಾರದಲ್ಲೂ Pushpa 2 ಯಶಸ್ಸು ಕಂಡಿದೆ. Pushpa 2 ಸಿನಿಮಾ ಹಿಂದಿ ಭಾಷಿಕ ಪ್ರದೇಶಗಳಲ್ಲಿ, ಅದರಲ್ಲೂ ಬಿಹಾರದಲ್ಲಿ ನಿರೀಕ್ಷೆಗಿಂತ ಹೆಚ್ಚಿನ ಯಶಸ್ಸನ್ನ ಕಂಡಿದೆ. Pushpa ಯಶಸ್ಸಿನ ನಂತರ Pushpa 2 ಸಿನಿಮಾದ ಪ್ರೀ ರಿಲೀಸ್ ಕಾರ್ಯಕ್ರಮವನ್ನು ಬಿಹಾರ ರಾಜಧಾನಿ ಪಟ್ನಾದಲ್ಲಿ ಆಯೋಜಿಸಲಾಗಿತ್ತು. ಈಗಾಗಲೇ ಆಂಧ್ರಪ್ರದೇಶದಲ್ಲಿ BJP ಸಿನಿಮಾ ನಟರ ಪ್ರಭಾವ ಎಷ್ಟು ಅನ್ನೋದನ್ನ ಅರಿತುಕೊಂಡಿದೆ. 2024ರ ಚುನಾವಣೆಯಲ್ಲಿ ಖ್ಯಾತ ನಟ ಪವನ್ ಕಲ್ಯಾಣ್ ನೇತೃತ್ವದ ಜನಸೇನಾ ಮತ್ತು ಟಿಡಿಪಿ ಜೊತೆ BJP ಮೈತ್ರಿ ಮಾಡಿಕೊಂಡಿತ್ತು. ಸದ್ಯ ಜನಸೇನಾ ಪಕ್ಷ ಟಿಡಿಪಿ ನೇತೃತ್ವದ ಎನ್ಡಿಎ ಸರ್ಕಾರದ ಭಾಗವಾಗಿದೆ. ಇತ್ತೀಚೆಗೆ ನಡೆದ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಪವನ್ ಕಲ್ಯಾಣ್ ಅವರು BJP ನೇತೃತ್ವದ ಮಹಾಯುತಿ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಿದ್ರು ಮತ್ತು ಜನರಿಂದ ಅಭೂತಪೂರ್ವ ಸ್ವಾಗತವನ್ನು ಪಡೆದಿದ್ರು. ಈ ಎಲ್ಲದರ ಮಧ್ಯೆ ತೆಲಂಗಾಣ ಮುಖ್ಯಮಂತ್ರಿ revanth reddy ಅವರು ತೆಲುಗು ಚಿತ್ರೋದ್ಯಮಕ್ಕೆ ಸಂಪೂರ್ಣ ಬೆಂಬಲವನ್ನ ಘೋಷಿಸಿದ್ದಾರೆ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡಿಕೊಳ್ಳುವ ಮಹತ್ವವನ್ನ ಒತ್ತಿ ಹೇಳಿದ್ದಾರೆ. ಈ ಹೇಳಿಕೆ ಗುರುವಾರ ಪ್ರಮುಖ ಟಾಲಿವುಡ್ ನಟರು ಮತ್ತು ಚಲನಚಿತ್ರ ನಿರ್ಮಾಪಕರೊಂದಿಗೆ ನಡೆದ ಸಭೆ ಬಳಿಕ ಬಂದಿದೆ. ಹೈದರಾಬಾದ್ನ ಬಂಜಾರಾ ಹಿಲ್ಸ್ನಲ್ಲಿರುವ ತೆಲಂಗಾಣ ರಾಜ್ಯ ಪೊಲೀಸ್ ಕಮಾಂಡ್ ಮತ್ತು ನಿಯಂತ್ರಣ ಕೇಂದ್ರದಲ್ಲಿ ನಡೆದ ಸಭೆಯಲ್ಲಿ ತೆಲಂಗಾಣ ಚಲನಚಿತ್ರ ಅಭಿವೃದ್ಧಿ ನಿಗಮ ಅಧ್ಯಕ್ಷ ದಿಲ್ ರಾಜು ನೇತೃತ್ವದ ನಿಯೋಗ ಮುಖ್ಯಮಂತ್ರಿಯನ್ನ ಭೇಟಿಯಾಗಿತ್ತು. ಸಭೆಯಲ್ಲಿ ಸಿಎಂ ರೆಡ್ಡಿ ಸಾರ್ವಜನಿಕ ಸುರಕ್ಷತೆಯನ್ನ ಖಾತ್ರಿಪಡಿಸುವಲ್ಲಿ ಉದ್ಯಮದ ಜವಾಬ್ದಾರಿಯನ್ನ ಒತ್ತಿ ಹೇಳಿದ್ರು ಮತ್ತು ಸೆಲೆಬ್ರಿಟಿಗಳು ತಮ್ಮ ಅಭಿಮಾನಿಗಳನ್ನ ಜವಾಬ್ದಾರಿಯುತವಾಗಿ ನಿರ್ವಹಿಸುವಂತೆ ಒತ್ತಾಯಿಸಿದ್ರು. ಕಾನೂನು ಮತ್ತು ಸುವ್ಯವಸ್ಥೆಯಲ್ಲಿ ಯಾವುದೇ ರಾಜಿ ಇರೋದಿಲ್ಲ ಅಂತ ಅವರು ಪುನರುಚ್ಚರಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.